ಸಮಾರೋಪ ನುಡಿಗಳನ್ನಾಡಿದ ಹಿರಿಯರು, ಮಿತ್ರರು, ವಿದ್ವಾಂಸರು ಆದ ಶ್ರೀ ಜಗದೀಶ್ ಶರ್ಮಾ ಸಂಪ ಅವರನ್ನು ನಮಸ್ಕರಿಸಿ, ಅವರ ಜೊತೆಗೆ ಈ ಭಾಗದ ಮಾಜಿ ಶಾಸಕಿಯಾದ ಶ್ರೀಮತಿ ಮಾಲತಿ ಪ್ರಸಾದ್ ಅವರನ್ನು ಕೂಡ ವಂದಿಸಿ, ಪುತ್ತೂರಿನ ಈ ನೆಲದಲ್ಲಿ ನನಗೇನು ಕೆಲಸ ಅಂತ ಏನಾದರೂ ಭಾವಿಸಿದರೆ ಅದು ಒಂದು ಥರದಲ್ಲಿ ನನಗೊಂದು ಅವಿನಾಭಾವ ಸಂಬಂಧವನ್ನು ಕಲ್ಪಿಸಿಕೊಟ್ಟ ನೆಲ. ನಾನು ಯೋಚನೆ ಮಾಡ್ತಾ ಇದ್ದೆ, ನನ್ನದಿನ್ನು ಮಾತಿನ ಶೈಶವಾವಸ್ಥೆ. ನಾನು ಮಹಾಭಾರತವೋ ರಾಮಾಯಣವೋ ಭಾಗವತವೋ ಮಾತಾಡೋದಕ್ಕೆ ಶುರು ಮಾಡಿ ಈಗೊಂದು ಮೂರು ಅಥವಾ ನಾಲ್ಕು ವರ್ಷಗಳು. ಈ ಇಷ್ಟೇ ಅವಧಿಯಲ್ಲಿ ಪುತ್ತೂರಿನವರು, ಬೆಳ್ತಂಗಡಿಯವರು, ಶ್ರೀಶನಂಥವರು, ಚರಣ್ ಅಂಥವರು ಎಲ್ಲ ಯಾವ ಪರಿ ಬೆಸೆದಿದ್ದಾರೆ ಅಂತ ನಿಮಗೆ ಕೆಲವರು ಇಲ್ಲಿ ಕೂತವರಿಗೆಲ್ಲ ನಿಮಗೆ ಗೊತ್ತು. ನನ್ನ ಜೊತೆಗೆ ಏಳು ದಿನಗಳ ಭಾಗವತದಲ್ಲಿ ನೀವು ಪಾಲ್ಗೊಂಡವರಿಗೆ. ಇಂಥ ಒಂದು ಮೂರು ವರ್ಷದ ಅವಧಿಯೇ ಈ ಪರಿ ನಮಗೆ ಬೆಸೆದುಕೊಳ್ಳುವ ಒಂದು ಕುಟುಂಬವನ್ನು ನಿರ್ಮಾಣ ಮಾಡ್ತದೆ ಅಂದರೆ, ತನ್ನ ಜೀವಿತಾವಧಿಯ ನಲವತ್ತರಿಂದ ತೊಡಗಿ ಎಂಬತ್ತ ನಾಲ್ಕರವರೆಗೆ ಮಾತನಾಡಿರುವ ನಮ್ಮ ತಂದೆ ಎಷ್ಟು ಜೀವ ಬಾಂಧವ್ಯಗಳನ್ನು ಎಷ್ಟು ಕಡೆ ಬೆಳೆಸಿರ್ಲಿಕ್ಕಿಲ್ಲ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಅದರ ಪರಿಣಾಮವಾಗಿ ಇವತ್ತು ಎಲ್ಲ ಕಡೆ ಕಾರ್ಯಕ್ರಮ ಆಗ್ತಾ ಇರೋದು. ಯಾಕೆಂದರೆ ಯಾವುದೋ ಒಂದು ಸಾರಿ ಬಂದು ಏಳು ದಿವಸ ನಾವು ಮಾತನಾಡಿದ್ದರ ಪರಿಣಾಮವಾಗಿ ನಮ್ಮ ಜೊತೆಗೆ ನೀವೆಲ್ಲ ಒಂದು ಕೌಟುಂಬಿಕ ಭಾವದಿಂದ ಕೂಡಿಕೊಳ್ತೀರಿ ಅಂತಾದರೆ, ನಮ್ಮ ಅಪ್ಪನಂಥವರು ಅಥವಾ ಈಗ ಜಗದೀಶ್ ಶರ್ಮಾ ಅವರು ಹೇಳಿದ ಹಾಗೆ ಆ ಪರಂಪರೆಯನ್ನು ಮತ್ತೆ ಪರಿಷ್ಕರಿಸಿ ಕಟ್ಟಿಕೊಡುವಂಥವರು ನಿರಂತರವಾಗಿ ಎಷ್ಟು ಕಾಲ ಜನರ ಜೊತೆಗೆ ಸಂವಹನ ಮಾಡಿ ಮಾಡಿ ಒಂದು ವಿಶೇಷವಾದ ಕರುಳ ಬಾಂಧವ್ಯವನ್ನು ಮೀರಿದ ಒಂದು ಕುಟುಂಬವನ್ನು ತಮ್ಮ ಸುತ್ತ ನಿರ್ಮಾಣ ಮಾಡಿಕೊಂಡಿದ್ರು. ಅದರ ಪರಿಣಾಮವಾಗಿ ಇವತ್ತು ಪುತ್ತೂರು ಕೂಡ ನಮಗೆ ಬೆಸೆದಿದೆ. ಅದರ ಪರಿಣಾಮವಾಗಿಯೇ ನಿನ್ನೆಯ ಸುಬ್ರಹ್ಮಣ್ಯ ಅಥವಾ ಅದರ ಪರಿಣಾಮವಾಗಿ ಇನ್ನು ಮುಂದೆ ಆಗಲಿಕ್ಕಿರುವ ಇಪ್ಪತ್ತು ಕಾರ್ಯಕ್ರಮಗಳು. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾನು ಎಲ್ಲ ಸಂದರ್ಭಗಳಲ್ಲೂ ವಂದನಾರ್ಪಣೆ ಮಾಡ್ತಾ ಇದ್ದೇನೆ. ಅದಕ್ಕೆ ಬಹಳ ಮುಖ್ಯ ಕಾರಣ ನಿಮಗೆ ಗೊತ್ತು, ಇಷ್ಟು ದೊಡ್ಡ ಕಾರ್ಯಕ್ರಮವನ್ನು ಅಪ್ಪನನ್ನು ಒಂದಿಷ್ಟು ಬೆಸೆದವರು, ನನಗೆ ತೊಡಕಿಕೊಂಡವರು ಸೇರಿ ಮಾಡ್ತಾರೆ ಅಂತಂದರೆ ಅದು ಒಂದು ಸಾಮಾನ್ಯ ಸಣ್ಣ ಕೆಲಸ ಅಲ್ಲ. ಇಷ್ಟು ದೊಡ್ಡ ಕೆಲಸವನ್ನು ಬೆಳಗಿನಿಂದ ಸಂಜೆವರೆಗೆ ಆಯೋಜಿಸಬೇಕಾದ್ರೆ ಅವರು ಪಟ್ಟಿರುವ ಪಾಡು ಅದು ಎಷ್ಟು ದಿನದ್ದು ಅಂತ ನನಗೆ ಅರ್ಥ ಆಗುತ್ತೆ. ಆದರೆ ಅವರು ಏನೂ ಕಾರಣವೇ ಇಲ್ಲದೆ ಒಬ್ಬ Bannanje ಗೋವಿಂದಾಚಾರ್ಯರಿಗಾಗಿ ಈ ಕಾರ್ಯಕ್ರಮ ಮಾಡ್ತೇವೆ ಅಂತ ಹೊರಡ್ತಾರಲ್ಲ, ಆ ಒಂದು ತಾದಾತ್ಮ್ಯವೇ ನನಗೆ ಬಹಳ ಆಶ್ಚರ್ಯಕಾರಕ ಮತ್ತು ಅದು ಅಪ್ಪನ ಬದುಕಿನ ಒಂದು ವಿಸ್ತಾರದ ಮುಂದುವರಿಕೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅದರ ಪರಿಣಾಮವಾಗಿ ಇವತ್ತು ಶ್ರೀಶಾ ಅವರು ಬಹುವಚನಂ ಪುತ್ತೂರು ಅನ್ನುವ ಸಂಸ್ಥೆಯ ಮೂಲಕ ನಮ್ಮ ಪ್ರತಿಷ್ಠಾನದ ಜೊತೆಗೆ ಈ ಕಾರ್ಯಕ್ರಮ ಸಂಯೋಜನೆ ಮಾಡುವಾಗ ಇದರ ಹಿಂದೆ ಶ್ರೀಶಾ ಅವರ ಸ್ನೇಹಿತರಾದ ಚರಣ್ ಅವರು ಇರುವುದು ಮಂಗಳೂರಿನವರು ಅಥವಾ ಮಂಗಳೂರಿನಲ್ಲಿ ಬಂಟ್ವಾಳಕ್ಕೆ ಆರ್ ಟಿ ಒ ಆಫೀಸರ್, ಅವರು ಪುತ್ತೂರಿನ ಕಾರ್ಯಕ್ರಮಕ್ಕೆ ತಾನು ಕೈ ಜೋಡಿಸ್ತಾರೆ. ಮಾಧವಸ್ವಾಮಿಯವರು ಇದೊಂದು ಮದುವೆಯ ಕಲ್ಯಾಣ ಮಂಟಪ, ಆ ಮದುವೆ ಕಲ್ಯಾಣ ಮಂಟಪಕ್ಕೆ ಅದರದ್ದೇ ಆದ ವ್ಯಾವಹಾರಿಕ ಲೆಕ್ಕಾಚಾರಗಳಿರ್ತವೆ. ಅವುಗಳೆಲ್ಲವನ್ನು ಮೀರಿ ಇದೊಂದು ಅಧ್ಯಾತ್ಮದ ಕೆಲಸಕ್ಕೆ ತನ್ನನ್ನು ಒಪ್ಪಿಸಿಕೊಳ್ಳುವ ಸ್ಥಳ ಆಗಬೇಕು ಅಂತ ಒಂದು ತೀರ್ಮಾನ ಮಾಡಿ ನಮ್ಮ ಜೊತೆಗಿರ್ತಾರೆ. ಅಂದರೆ ನಮಗೆ ಮಾಧವಸ್ವಾಮಿ ಏನಾಗಬೇಕು, ಚರಣ್ರು ಏನಾಗಬೇಕು, ಶ್ರೀಶಾ ಅವರು ಏನಾಗಬೇಕು, ನೀವು ಬೆಳಗಿಂದ ಸಂಜೆವರೆಗೆ ಬಂದು ಕೂತವರು ಏನಾಗಬೇಕು ಅಂತ ಯೋಚನೆ ಮಾಡಿದರೆ ನಾನು ಒಂದನೇ ಹೇಳದೆ ಇನ್ನೇನು ಹೇಳಬೇಕು. ಹಾಗಾಗಿ ನಾನು ಶ್ರೀಶಣ್ಣಗೆ ಮೇಲ್ ಬನ್ನಿ ಕೂತ್ಕೊಳ್ಳಿ ಅಂದಾಗೆಲ್ಲ ಅಥವಾ ಯಾರೇ ಹೇಳಿದಾಗೆಲ್ಲ ಹೇಳೋದು ಒಂದೇ ಮಾತು, ನಾನು ಒಂದು ದನ, ಆದ್ದರಿಂದ ನನ್ನದು ವಂದನ. ಮತ್ತು ನಾನು ಒಂದು ದನವಾದರೂ ಕೂಡ ಈ ದನವನ್ನು ಹೆತ್ತವನು ಮಹಾಧನ, ಆ ಧನದ ಪುಣ್ಯದಿಂದ ನಾನು ಇಲ್ಲಿ ನಿಂತಿದ್ದೇನೆ. ಅಂಥದೊಂದು ಧನ ನಮ್ಮ ಎಲ್ಲರನ್ನೂ ಕೂಡಿಸಿದೆ. ಆ ಮಹಾಧನ ನಮ್ಮನ್ನ ಎಷ್ಟು ಧನಿಕರನ್ನಾಗಿ ಮಾಡಬಹುದು ಅನ್ನುವುದನ್ನು ನೀವು ಬೆಳಗ್ಗಿನಿಂದ ನೋಡಿದ್ರಿ. ಚಕ್ರವರ್ತಿ ಸೂಲಿಬೆಲೆ ನೀವೇ ನೋಡಿ, ಬೆಳಗಿನಿಂದ ಬಂದು ಮಾತನಾಡಿದವರು. ಚಕ್ರವರ್ತಿ ಸೂಲಿಬೆಲೆಯವರು ಒಬ್ಬ ಸಮಾಜ ಸೇವಕ, ಒಬ್ಬ ಸನಾತನ ಪರಂಪರೆಯ ಭಾಷಣವನ್ನು ಮಾಡಿ ಜನರಲ್ಲಿ ಜಾಗೃತಿ ಮೂಡಿಸುವವರು. ಏಕಕಾಲಕ್ಕೆ ನದಿ ಮೊದಲಾದ ಶುದ್ಧತೆ, ಪರಿಸರದ ಕಾಳಜಿ, ಅವರು Bannanje ಗೋವಿಂದಾಚಾರ್ಯರು ನನ್ನ ಮೇಲೆ ಪರಿಣಾಮ ಬೀರಿದ್ದಾರೆ ಅಂತಾರೆ. ಲಕ್ಷ್ಮೀಶ್ ತೋಳ್ಪಾಡಿಯವರು ಅವಧೂತರ ಹಾಗೆ ಇರುವಂತಹ ಪುತ್ತೂರಜ್ಜನ ಬೆನ್ನು ಹತ್ತುಕೊಂಡು ಶಾಸ್ತ್ರೀಯ ಪರಂಪರೆಯನ್ನ ಮಾತ್ರ ಅವಲಂಬಿಸದೆ ಅದರ ಆಚೆಗೆ ಒಂದು ವಿಶೇಷ ಅಧ್ಯಾತ್ಮ ಪಥ ನಡಿಬಹುದಲ್ಲ ಅಂತ ಹೇಳುವ ಒಂದು ಅಧ್ಯಾತ್ಮ ಪಥದ ಪ್ರಾಯೋಗಿಕ ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿ ಅವರೂ ಬನ್ನಂಜೆಯವರು ನನಗೆ ಪರಿಣಾಮ ಬೀರಿದ್ದಾರೆ ಅಂತಾರೆ. ಬಹಳ ಮಾಧ್ವ ಮತವನ್ನೇ ನಂಬಿ ಮಧ್ವ ಸಿದ್ಧಾಂತದ ನಡೆಯೇ ನನ್ನ ನಡೆ ಅಂತ ಹೇಳುವ ಕೃಷ್ಣರಾಜ ಕುತ್ಪಾಡಿ ಅಂತವರು ನನಗೆ ಅವರು ಬನ್ನಂಜೆಯವರು ಗುರುಗಳು ಅಂತಾರೆ. ಭಾರತಿ ಕಲ್ಲೂರಾಯರಂಥವ್ರು ನಾನು ಅವರನ್ನೇನು ಕೇಳಿಲ್ಲ, ನೋಡಿಲ್ಲ, ಈಗಲೇ ಪರಿಚಯ, ಆದರೆ ನನಗೆ ಅವರು ಬಹಳ ಪರಿಣಾಮ ಬೀರಿದ್ದಾರೆ ಅಂತ ಮಾತಾಡ್ತಾರೆ. ಜಗದೀಶ್ ಶರ್ಮಾ ಸಂಪ ಅಂತವರು ಬಹಳ ವಿಶಾಲವಾದ ಚೌಕಟ್ಟಿನಲ್ಲಿ ಅಲಂಕಾರ, ಛಂದಸ್ಸು, ವ್ಯಾಕರಣ, ತತ್ವಶಾಸ್ತ್ರ, ಇದರ ಜೊತೆಗೆ ರಾಮಾಯಣ, ಮಹಾಭಾರತ ಇವುಗಳನ್ನು ಇಟ್ಟುಕೊಂಡಾಗಲೂ ಕೂಡ ಒಂದು ಮಧ್ವ ಪರಂಪರೆಗೆ ಸೀಮಿತವಾದ ವಲಯದವರಲ್ಲ. ಅವರು ಹೇಳ್ತಾರೆ, ಬನ್ನಂಜೆ ಅಂಥವರು ಬಹಳ ದಿನ ಬದುಕಬೇಕು, ಬಹಳ ದಿನ ಉಳಿಬೇಕು, ಅವರನ್ನು ಕಟ್ಟಿಕೊಡಬೇಕು ಅಂತ. ನಾನು ಕೇಳ್ತಾ ಅನ್ಕೊಳ್ತಾ ಇದ್ದೆ, ಅಪ್ಪನಿಗೆ ಇದ್ದ ವಿಸ್ತಾರ ಅಂಥದ್ದು. ಅವರು ಯಾರೋ ಒಬ್ಬರಿಗೆ ಸೀಮಿತರಲ್ಲ, ಅವರು ಜಗತ್ತಿನ ಎಲ್ಲ ಆಯಾಮಗಳಲ್ಲಿ ಎಲ್ಲರನ್ನೂ ಕೂಡ ಪರಿಣಾಮ ಮಾಡಿದ ಮತ್ತು ನಿರ್ದಿಷ್ಟ ಒಂದು ಚೌಕಟ್ಟಿಗೆ ಯಾರನ್ನೂ ಕಟ್ಟಿ ಹಾಕದ ಒಂದು ವಿಸ್ತಾರ. ಬಹಳ ಜನರಿಗೆ ಇಷ್ಟ ಆಗ್ಲಿಕ್ಕಿಲ್ಲ. ನಮ್ಮ ಅಪ್ಪನದೇ ಒಂದು ಮಾತು ಇದೆ, ಈ ಮತ ಸಿದ್ಧಾಂತ, ಈ ಆವೇಶಗಳೆಲ್ಲವೂ ಕೂಡ ಜನ್ಮ ಜನ್ಮಾಂತರಕ್ಕೆ ಸಂಬಂಧಪಟ್ಟದ್ದು. ಇದರಾಚೆಗೆ ಜೀವ ಸ್ವಭಾವ ಒಂದು ಇದೆ, ಅದು ಬೇರೆಯೇ. ಈ ಜನ್ಮಾಂತರದ ಆವೇಶಗಳಿಗೆ ಒಳಗಾಗಬೇಡಿ. ಎಲ್ಲಿವರೆಗೆ ಅಪ್ಪನ ಮಾತು ಅಂದ್ರೆ, ಈ ಜನ್ಮದ ಒಬ್ಬ ಮಾಧ್ವ ಮುಂದಿನ ಜನ್ಮದಲ್ಲಿ ಒಬ್ಬ ಸ್ಮಾರ್ತನಾಗಬಹುದು. ಒಂದು ವೇಳೆ ಈ ಜನ್ಮದ ಒಬ್ಬ ಸ್ಮಾರ್ತ ಮುಂದಿನ ಜನ್ಮದಲ್ಲಿ ಮಾಧ್ವನಾಗಬಹುದು. ಇದರಾಚೆಗಿರುವ ಜೀವದ ಹಸಿವನ್ನು ಹುಡುಕಿ ಅಂತ. ಹಾಗಾಗಿ ಅಪ್ಪನ ಶೋಧ ಅಂಥದೊಂದು ದಿಶೆಯಲ್ಲಿತ್ತು. ಅದರ ಪರಿಣಾಮವಾಗಿ ಅಪ್ಪ ಯಾವ ಜಾಗದಲ್ಲಿ ಇವತ್ತು ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದ್ದು ಐಕೆ ಬಳುವಾರ್. ನಿಮಗಿದೆಲ್ಲ ಅರ್ಥ ಆಗತ್ತೆ ಅಂತ ನಾನು ಭಾವಿಸ್ತೇನೆ. ಅಪ್ಪ ಹಾಗೊಂದು ವಿಶೇಷ ವಲಯದ ಒಳಗೆ ಎಲ್ಲರನ್ನೂ ಸೇರಿಸಿಕೊಂಡ. ಮಂಗಳೂರಲ್ಲೂ ನಾನು ಹೇಳಿದೆ, ಅನೇಕ ಧರ್ಮ ಸಮ್ಮೇಳನಗಳನ್ನು ನಡೆದ್ರೆ ಆ ಕಾಲಕ್ಕೆ ಪಾದ್ರಿಗಳು ಮತ್ತು ಮುಲ್ಲಾಗಳು ಧರ್ಮ ಸಮ್ಮೇಳನದ ಅಧ್ಯಕ್ಷತೆಯನ್ನು ಬನ್ನಂಜೆಯವರು ವಹಿಸಿದ್ರೆ ನಾವು ಬರ್ತೇವೆ ಅಂತಿದ್ರು ಅಂತ. ಇದೆಲ್ಲವೂ ಕೂಡ ಅಪ್ಪನನ್ನು ಇದರ ಆಚೆಗೆ ಒಂದು ಯಾವುದೋ ಒಂದು ನಿರ್ದಿಷ್ಟ ಚೌಕಟ್ಟಿನಲ್ಲಿ ಕಟ್ಟಿಕೊಡದ ಹಾಗೆ ಅವರ ಬದುಕು ಇತ್ತು, ಅವರ ನಡೆಯೂ ಇತ್ತು, ಅವರ ನುಡಿಯೂ ಇತ್ತು. ಅಂತ ಎಲ್ಲವನ್ನೂ ಸಾಧ್ಯವಾಗಿಸುವ ಹಾಗೆ ಈ ತೊಂಬತ್ತರ ನಮನದ ಮುಖಾಂತರ ನೆನಪು ಮಾಡುವಾಗ ಅಪ್ಪನನ್ನ ಬೇರೆ ಬೇರೆ ವ್ಯಕ್ತಿಗಳು ಇವತ್ತು ಬೆಳಿಗ್ಗಿನಿಂದ ಕಟ್ಟಿಕೊಟ್ಟಿದ್ದಾರೆ. ಈ ತೊಂಬತ್ತರ ನಮನ ಅನ್ನೋದು ಕೇವಲ ಪುತ್ತೂರಿಗೆ ನಿಲ್ಲದೆ ನಾವು ಮುಂದೆ ನಮ್ಮ ನಿರಂತರವಾಗಿ ನಮ್ಮನ್ನ ಪಿತೃ ಸದೃಶರಾಗಿ ಮಾರ್ಗದರ್ಶನ ಮಾಡುವ ಶ್ರೀ ಮಲ್ಲೇಪುರಂ ಜಿ ವೆಂಕಟೇಶ್ ಮುಂಜಾನೆ ಹೇಳಿದ ಹಾಗೆ ನಾವು ಇನ್ನು ಅನೇಕ ಸ್ಥಳಗಳಲ್ಲಿ, ಇನ್ನು ಇಪ್ಪತ್ತು ಕಡೆಗಳಲ್ಲಿ ನಾವು ಇದೇ ಥರ ಕಾರ್ಯಕ್ರಮ ಮಾಡ್ತಾ ಹೋಗುವವರಿದ್ದೇವೆ. ಇದೊಂದು ಯಾತ್ರೆ. ಇದನ್ನು ಪ್ರಾರಂಭ ಮಾಡಿದ್ದು ಪುತ್ತಿಗೆ ಮಠದ ಒಂದು ಮಧ್ವ ಸರೋವರದ ತೀರ್ಥವನ್ನ ಕಲಶ ರೂಪದಲ್ಲಿ ಶ್ರೀ ಶ್ರೀಗಳು ನಮಗೆ ಕೊಡುವುದರ ಮೂಲಕ, ಅದು ಮತ್ತು ಅವರೊಂದು ಕಡೆಗೋಲನ್ನು ನಮಗೆ ಸಾಂಕೇತಿಕವಾಗಿ ಕೃಷ್ಣನ ಪ್ರತಿನಿಧಿಯಾಗಿ ಕೊಟ್ಟಿದ್ದಾರೆ. ಅದೆರಡನ್ನ ತೆಗೆದುಕೊಂಡು ನಾವು ಕಾರ್ಯಕ್ರಮ ಆರಂಭ ಮಾಡ್ತಿದ್ದೇವೆ. ಅದು ಇವತ್ತಿಗೂ ಕೂಡ ನಿಮ್ಮ ಮುಂದೆ ಇದೆ, ಈ ಕಲಶ ಮತ್ತು ಕಡೆಗೋಲು. ಇದನ್ನು ನಾವು ಅಮೆರಿಕದವರೆಗೂ ತಗೊಂಡೋಗಿ ಮತ್ತೆ ಮರಳಿ ಬರ್ತೀವಿ ಮುಂದಿನ ವರ್ಷದ ಆಗಸ್ಟ್ ಹೊತ್ತಿಗೆ.
ಇಷ್ಟು ಹೊತ್ತಿನ ಈ ಇಪ್ಪತ್ನಾಲ್ಕು ಕಾರ್ಯಕ್ರಮಗಳಾಗುವಾಗ ಮುಂದಿನ ವರ್ಷದ ಆಗಸ್ಟ್ ಒಂದು ಎರಡು ಮೂರು ನಮ್ಮ ಅಪ್ಪನಿಗೆ ತೊಂಬತ್ತು ತುಂಬುತ್ತೆ. ಈಗ ಮೊನ್ನೆ ಆಗಸ್ಟಿಗೆ ಆರಂಭ ಆಗಿದೆ. ನಾವು ಅಂಥದ್ದೊಂದು ಕಾರ್ಯಕ್ರಮವನ್ನು ಆಯೋಜಿಸ್ತಾ ಹೋಗುವುದಕ್ಕೆ ನಮಗೆ ಬೆಂಗಾವಲಾಗಿ ನಿಂತ ನಿಮ್ಮನ್ನು ನಾನು ಬಹಳ ಬಹಳ ದೊಡ್ಡ ಮನಸ್ಸು ನಿಮ್ಮದು. ಯಾಕೆಂದರೆ ಬಲರಾಮಾಚಾರ್ಯರು ಅಂತಂದರೆ ಅವರು ಒಂದು ಕಾಲಕ್ಕೆ ಅವರು ಹೇಳಿದರು, ಇಲ್ಲಿ ತನ್ನ ತಂದೆಯ ಹುಟ್ಟಿದ ಹಬ್ಬಕ್ಕೋ ಯಾವುದೋ ಒಂದು ಸಂದರ್ಭದಲ್ಲಿ ಪುತ್ತೂರಿನಲ್ಲೊಂದು ಸಭೆ ಮಾಡಬೇಕು ಅಂದಾಗ ಯಾರನ್ನು ಮಾತಾಡಿಸ್ಬೇಕು, ಏನನ್ನು ಮಾತಾಡಿಸ್ಬೇಕು ಅಂತ ಯೋಚನೆ ಮಾಡಿ, ಆ ಕಾಲಕ್ಕೆ ಪುತ್ತೂರಿನಲ್ಲಿ ಇನ್ನೂ ನಮ್ಮ ತಂದೆಯವರು ಗೊತ್ತಿಲ್ಲದೆ ಇದ್ದಾಗ ಪ್ರಥಮದಲ್ಲಿ Bannanje Govindacharyaನ ಕರೆಯೋಣ ಅಂತ ಅವರಿಗೊಂದು ಯಾರೋ ಸಜೆಷನ್ ಕೊಟ್ರಂತೆ. ಅದಕ್ಕನುಗುಣವಾಗಿ ನಮ್ಮ ತಂದೆಯನ್ನು ಕರೆದ್ರೆ ತಂದೆಯವರ ಹತ್ರ ಕೇಳಿದ್ರಂತೆ ಬಲರಾಮಾಚಾರ್ಯರು, ನೀವು ಕೃಷ್ಣನ ಬಗ್ಗೆ ಮಾತಾಡಿ ಅಂತ. ನಮ್ಮ ತಂದೆ ಹೇಳಿದಂತೆ ಕೃಷ್ಣನ ಬಗ್ಗೆ ಬಹಳ ಜನ ಮಾತಾಡೋರು ಇದ್ದಾರೆ, ಅರ್ಜುನನ ಬಗ್ಗೆನೂ ಬಹಳ ಜನ ಮಾತಾಡ್ತಾರೆ, ಯುಧಿಷ್ಠಿರನನ್ನು ಮಹಾಭಾರತ ಅಂದ್ರೆ ಅವರೆಲ್ಲ ಇದ್ದೇ ಇರ್ತಾರೆ, ಭೀಷ್ಮಾಚಾರ್ಯರು ಇರ್ತಾರೆ, ನಾನು ಭೀಮನನ್ನು ಕುರಿತು ಮಾತಾಡ್ತೇನೆ ಅಂತ. ಒಂದು ಗಂಟೆ ಭೀಮನ ಮೇಲೆ ಮಾತನಾಡಿದರೆ ಆ ಜನ, ಅಷ್ಟೂ ಜನ, ಈ ಮನುಷ್ಯ ಎಲ್ಲಿ ಸಿಕ್ಕಿದ್ರು ಮಾರ್ರೆ ಇವರು ನಿಮಗೆ ಅಂತ ಕೇಳಿದ್ರು ಅಂತ ಬಲರಾಮಾಚಾರ್ಯರು ನನ್ನ ಹತ್ರ ಹಿಂದೆ ಕೂತ್ಕೊಂಡು ನೆನಪಿಸ್ತಾ ಇದ್ರು. ಆ ಒಂದು ಗಂಟೆ ಒಬ್ರು ಒಂದು ಮಾತಾಡಿದ್ದು, ಒಂದು ತುಟಿಪಿಟಿ ಅನ್ನೋದೇ ಕೇಳಿದ ಆ ಏಕಾಗ್ರತೆ ಇದೆಲ್ಲ ನನಗೆ ಈಗಲೂ ನೆನಪಾಗ್ತದೆ ಅಂತ ಅದನ್ನು ನೆನಪಿಸಿಕೊಳ್ತಿದ್ರು. ಹಾಗೆ ಅಪ್ಪ ಎಲ್ಲ ಕಾಲಕ್ಕೂ ಎಲ್ಲರಿಗೂ ನೆನಪಾಗುವಂತಹ ಯಾವ್ಯಾವುದೋ ಛಾಪುಗಳನ್ನು ಬಿಟ್ಟು ಹೋಗಿದ್ದಾರೆ. ಅಂತ ಎಲ್ಲ ಒಂದು ಘನವಾದ ಸಂಗತಿಗಳು ಚದುರಿ ಹೋಗದ ಹಾಗೆ ಮತ್ತೆ ಘನವಾಗಿ ಕೂಡಿಡುವ ಕೆಲಸವನ್ನ ನಾವು ಮಾಡಬೇಕು ಅಂತ ನಮ್ಮ ಪ್ರಯತ್ನ. ಅದಕ್ಕೆ ಬಹುವಚನಂ ಪುತ್ತೂರು, ಚರಣ್, ಮಾಧವಸ್ವಾಮಿಯವರು, ಬಲರಾಮಾಚಾರ್ ಎಲ್ಲರೂ ಸೇರಿ ಇದನ್ನು ಆಗು ಮಾಡಿದ್ದಕ್ಕೆ ನಾನು ಮೊದಲು ಅವರಿಗೆ ಶಿರಸ ನನ್ನ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಬೆಳಗಿನಿಂದ ಚಕ್ರವರ್ತಿ ಸೂಲಿಬೆಲೆ, ಲಕ್ಷ್ಮೀಶ್ ತೋಳ್ಪಾಡಿಯವರು, ಕೃಷ್ಣರಾಜ್ ಕುತ್ಪಾಡಿಯವರು, ಭಾರತಿ ಕಲ್ಲೂರಾಯ ಅವರು, ಹಾಗೆಯೇ ಜಗದೀಶ್ ಶರ್ಮಾ ಸಂಪ ಅವರು ಎಲ್ಲರೂ ಬೇರೆ ಬೇರೆ ಆಯಾಮಗಳಲ್ಲಿ ಅಪ್ಪನನ್ನು ನೋಡಿದ್ದಾರೆ. ನಾನು ಬಹಳ ಪ್ರೀತಿಯಿಂದ ಚಕ್ರವರ್ತಿ ಸೂಲಿಬೆಲೆ ಬೆಂಗಳೂರಿಂದ ಇಲ್ಲಿಗೆ ಬಂದು ಇಲ್ಲಿಯ ಕಾರ್ಯಕ್ರಮ ಮುಗಿಸಿ ಮತ್ತೆ ಕಾರ್ಕಳಕ್ಕೆ ಇನ್ನೊಂದು ಕಾರ್ಯಕ್ರಮಕ್ಕೆ ತೆರಳುವ ಆ ಅವಸರದಲ್ಲಿ ಅಷ್ಟು ಸಮಯವನ್ನು ನಮಗೆ ಕೊಡ ಮಾಡಿದ್ದಕ್ಕೆ ಅವರಿಂದ ತೊಡಗಿ ನಾನು ನನ್ನ ಧನ್ಯವಾದಗಳನ್ನು ಹೇಳ್ತಾ, ಚಕ್ರವರ್ತಿ ಸೂಲಿಬೆಲೆಯ ಜೊತೆಗೆ ಮತ್ತೆ ಮಧ್ಯಾಹ್ನದಲ್ಲಿ ಭಾರತಿ ಕಲ್ಲೂರಾಯ ಮತ್ತು ಕೃಷ್ಣರಾಜ ಕುತ್ಪಾಡಿಯವರನ್ನು ಕೂಡ ನಾನು ವಂದಿಸಿ ಈ ಕಾರ್ಯಕ್ರಮವನ್ನು ಈಗ ಲಕ್ಷ್ಮೀಶ್ ತೋಳ್ಪಾಡಿಯವರು ಕೂಡ ಇನ್ನು ಬರುವವರಿದ್ದಾರೆ ಮುಂದೆ ವಿದ್ಯಾಭೂಷಣರ ಸಂಗೀತ ಕಾರ್ಯಕ್ರಮಕ್ಕೆ.
ಅವರನ್ನು ಕೂಡ ವಂದಿಸಿ, ಇವತ್ತು ಈಗ ನೀವು ನೋಡಿದರೆ ಜಗದೀಶ್ ಶರ್ಮಾ ಸಂಪ ಅವರನ್ನು. ಜಗದೀಶ್ ಶರ್ಮಾ ಸಂಪ ಅವರು ತನ್ನ ಬದುಕನ್ನು ಮಹಾಭಾರತ, ರಾಮಾಯಣ ಇಂಥ ಪ್ರವಚನಗಳನ್ನು ಕೂಡ ಮಾಡುವುದಕ್ಕೆ ಮುಡಿಪಾಗಿಟ್ಟವರು. ಒಂದು ದೃಷ್ಟಿಯಿಂದ ಜನ ಅಪೇಕ್ಷೆ ಪಟ್ಟರೆ ಅದನ್ನು ಕೂಡ ಬಹಳ ಅದ್ಭುತವಾಗಿ ಪ್ರಸ್ತುತಪಡಿಸುವವರು. ಅವರು ಈಗ ಒಂದು ಮಾತು ಹೇಳಿದರು, ಪರಂಪರೆ ಆಯಾ ಕಾಲ ಕಾಲಕ್ಕೆ ಒಬ್ಬ ಪರಿಷ್ಕರಣೆ ಆಗ್ತದೆ, ಇಲ್ಲದಿದ್ದರೆ ಅದು ಇಲ್ಲವಾಗುವ, ನಷ್ಟವಾಗುವ ಒಂದು ಸಾಧ್ಯತೆ ಇದೆ. ಅದು ಪರಿಷ್ಕರಣೆ ಆಗುವುದಕ್ಕೆ ಯಾರ್ಯಾರೋ ಎಲ್ಲ ಆಗಾಗ್ಗೆ ಬಂದಿದ್ದಾರೆ, ಹಾಗೆ ಬಂದವರಲ್ಲಿ ಬನ್ನಂಜೆ ಕೂಡ ಒಬ್ಬರು ಅಂತ. ಅಂಥ ಪರಿಷ್ಕೃತ ನಮ್ಮ ತಂದೆಯ ಆ ಅಷ್ಟು ಘನ ಆಸ್ತಿಯನ್ನ ನಿಮ್ಮಂಥ ಇಷ್ಟು ಹೊತ್ತು ಅದನ್ನು ನೆನೆದು ಕೂತು ಕೇಳಿ ನಮಗೆ ಉಣಬಡಿಸಿದ ಜಗದೀಶ್ ಶರ್ಮಾ ಸಂಪ ಅವರನ್ನು ನಾನು ಭಕ್ತಿಪೂರ್ವಕವಾಗಿ ವಂದಿಸ್ತೇನೆ. ಹಾಗೆಯೇ ತನಗೆ ಇದರಲ್ಲಿ ಏನೂ ಗೊತ್ತಿಲ್ಲ ಅನ್ನುತ್ತಲೇ ಇದರ ಒಂದು ಭಾಗವಾಗಿ ಆಯೋಜಕರಿಗೆಲ್ಲ ಸಹಾಯ ಮಾಡ್ತಾ ಇರುವಂತಹ ಶ್ರೀಮತಿ ಮಾಲತಿ ಪ್ರಸಾದ್ ಅವರನ್ನು ಕೂಡ ನಾನು ತುಂಬು ಹೃದಯದಿಂದ ನಮಿಸ್ತೇನೆ. ಕಾರ್ಯಕ್ರಮಕ್ಕೆ ಸುಚೇಂದ್ರ ಪ್ರಸಾದ್ ತಂಡ ನಿಮಗೆ ಗೊತ್ತು, ಅವರು ಕೂಡ ಒಂದು ವಿಶೇಷವಾಗಿ ತಮ್ಮ ಇಡೀ ದಿನವನ್ನು ವ್ಯಯಿಸಿ ನಮ್ಮ ಜೊತೆಗಿದ್ದು ಒಂದು ನಾಟಕವನ್ನು ಪ್ರಸ್ತುತಪಡಿಸಿ ಹೋಗಿದ್ದಾರೆ. ಅವರನ್ನು ಕೂಡ ನಾನು ವಂದಿಸ್ತೇನೆ. ಅವರೆಲ್ಲರೂ ಅಲ್ಲದೆ ನಮ್ಮ ತಂಡದ ಅವಿಭಾಜ್ಯ ಅಂಗವಾದ ಕವಿತಾ ಉಡುಪ ಮತ್ತು ಸುಮಾ ಶಾಸ್ತ್ರಿಯವರನ್ನು ಕೂಡ ನಾನು ತುಂಬ ಭಕ್ತಿಯಿಂದ ನಮಿಸಿ ವಂದನೆಗಳನ್ನು ತಿಳಿಸ್ತೇನೆ. ಇಲ್ಲ, ನಾವು ಶ್ರೀಶಾ ಅವರು ಹೇಳ್ತಾರೆ, ನೀವಿಬ್ಬರು ವೇದಿಕೆಗೆ ಬರಬೇಕು, ವಂದನೆ ತೆಗೆದುಕೊಳ್ಬೇಕು. ಜಗದೀಶ್ ಶರ್ಮಾ ಸಂಪ ಅವರು ಗೌರವಿಸ್ತಾರೆ, ಬನ್ನಿ. ಅವರಿಗೆ ಅವರಿಗೆ ನೋವಾಗಬಾರ್ದು, ಬನ್ನಿ. ಹಾಗೆ ಈ ಇಷ್ಟು ನೀವು ಬೆಳಿಗ್ಗೆ ಹೊತ್ತು ಎಲ್ಲ ಹಾಡು ಕೇಳಿದ್ದು, ಬನ್ನಿ, ಬರ್ತಾ ಇರಿ. ಅವ್ರು ನಮ್ಮ ತಂದೆಯ ಇನ್ನಷ್ಟು ಹೇಳದೆ ಉಳಿದದ್ದು ಅನ್ನುವ ಕವನ ಸಂಕಲನದಿಂದ ಆಯ್ದ ಹಾಡುಗಳನ್ನೇ ಹಾಡಿದ್ದಾರೆ. ನಮ್ಮ ಅಪ್ಪ ರಚಿಸಿದ್ದು ರಾಗ ಸಂಯೋಜನೆ ಬಹುತೇಕ ಗುರುರಾಜ ಮಾರ್ಪಳ್ಳಿ, ಕೆಲವು ರಾಗ ಸಂಯೋಜನೆ ಸುಮಾ ಶಾಸ್ತ್ರಿ. ಅದನ್ನ ಹದಿನಾಲ್ಕು ಹಾಡುಗಳು ಅಂತ ಮಧ್ವಾಚಾರ್ಯರ ಕಾಲದ ಶಿಷ್ಯರು ಬರೆದಂತಹ ಕೆಲವು ಹಾಡುಗಳನ್ನ ನಮ್ಮ ತಂದೆ ಆಯ್ಕೆ ಮಾಡಿ ಇವರಿಂದ ಹಾಡಿಸಿ ನನ್ನ ತಂಗಿಗೆ ಅದನ್ನ ಹಾಡುವ ಕ್ರಮವನ್ನ ಗುರುರಾಜ ಮಾರ್ಪಳ್ಳಿಯವರ ಮುಖಾಂತರ ಹೇಳಿಕೊಟ್ಟದ್ದರ ಪರಿಣಾಮವಾಗಿ ಹಾಡಿದ ಹಾಡುಗಳು ಕೂಡ ಇವೆ. ಹಾಗೆ ಅನೇಕರು ಬಂದು ನೀವು ಪಾಲ್ಗೊಂಡಿದ್ದೀರಿ. ನಿರಂತರವಾಗಿ ಇದರ ವಿಡಿಯೋ ಚಿತ್ರೀಕರಣ ಮಾಡ್ತಾ ಇರುವ ಬೆಂಡಿಯವರು, ಆ ಬಳಿಕ ಧ್ವನಿಗೆ ಸಹಾಯ ಮಾಡ್ತಾ ಇರುವಂತಹ ಮಿತ್ರರು, ಅದರ ಜೊತೆಗೆ ಪತ್ರಕರ್ತರು, ಎಲ್ಲಕ್ಕೂ ಮಿಗಿಲಾಗಿ ಪುತ್ತೂರಿನ ಅನೇಕ ಜನ ನಾಗರಿಕರು, ಸ್ನೇಹಿತರು, ಬಂಧುಗಳು, ಮಿತ್ರರು ಬಂದು ಬೆಳಗಿನಿಂದ ಕೂತು ಆದಷ್ಟು ಸಂಜೆಯವರೆಗೂ ಇರುವಂತಹ ಪ್ರಯತ್ನ ಮಾಡ್ತಾ ಇಷ್ಟು ಸಂಖ್ಯೆಯಲ್ಲಿ ನೀವು ಭಾಗಿಯಾಗಿದ್ದೀರಿ. ನಿಮ್ಮನ್ನೆಲ್ಲರನ್ನೂ ಕೂಡ ನಾನು ತುಂಬು ಪ್ರೀತಿಯಿಂದ ಮತ್ತು ಭಕ್ತಿಯಿಂದ ವಂದಿಸಿ, ನಮ್ಮ ಕೆಲಸ ಇನ್ನೂ ಬಹಳ ಇದೆ. ನಾವು ಈಗಿನ್ನೂ ಆರನೆಯ ಕಾರ್ಯಕ್ರಮ ಮುಗಿಸಿದ್ದೇವೆ. ಇನ್ನೂ ಒಂದು ಇಪ್ಪತ್ತು ಕಾರ್ಯಕ್ರಮಗಳನ್ನಾದರೂ ನಾವು ನಡೆಸಬೇಕು. ಆಗಸ್ಟ್ ಮುಂದಿನ ವರ್ಷ ಒಂದು, ಎರಡು, ಮೂರು ನಾವು ಬೆಂಗಳೂರಿನಲ್ಲಿ ಸಮಾರೋಪ ಸಮಾರಂಭ ಮಾಡುವವರೆಗೆ ನಮಗೆ ಕೈಕಾಲುಗಳನ್ನು ಗಟ್ಟಿಯಾಗಿ ಕೊಡಲಿ ದೇವರು ಮತ್ತು ಮಾಡುವ ಛಲ, ಅದಕ್ಕಿರಬೇಕಾದಂತಹ ಅದಮ್ಯ ಉತ್ಸಾಹಗಳನ್ನು ನೀವೆಲ್ಲ ಆಶೀರ್ವದಿಸಬೇಕು ಅಂತ ಪ್ರಾರ್ಥಿಸ್ತಾ, ಇಂಥದ್ದೊಂದು ಸುಂದರವಾದ ಕಾರ್ಯಕ್ರಮವನ್ನು ನಡೆಸಿಕೊಟ್ಟ ಶ್ರೀಶಾ ಅವರನ್ನ ಜಗದೀಶ್ ಶರ್ಮ ಸಂಪ ಅವರು ನಮ್ಮ ಪರವಾಗಿ ವಂದಿಸಬೇಕು ಅಂತ ಕೇಳಿಕೊಳ್ತೇನೆ. ಬನ್ನಿ.
ನಾವು ಮೊನ್ನೆ ತಗೊಂಡಿದ್ದೇವೆ.
ಆಯ್ತು, ಅದು ಅಲ್ಲಿ ಮಂಗಳೂರು ಆಯೋಜನೆ ಮಾಡಿದ್ದು. ಹಾಗೆ ಒಂದು ಆಯೋಜನೆ ಮಾಡಿದ್ರೆ ಒಂದೇ ಕೊಡೋದ. ಹೌದು, ನಿಜ ಅವರು ಹೇಳುವ ಮಾತು. ಬಹಳ ಜನ ಇದರಲ್ಲಿ ನೀವು ಕೈ ಜೋಡಿಸಿದ್ದೀರಿ. ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ಶ್ರೀಶಾ ಅವರು ಮತ್ತು ಚರಣ್ ಅವರು ತೆಗೆದುಕೊಳ್ತಾರೆ. ಬಲರಾಮಾಚಾರ್ಯರು ಬಹುಶಃ ಅನುಪಸ್ಥಿತರಿದ್ದಾರೆ. ಬೆಳಿಗ್ಗೆ ಅವರನ್ನು ಕೂಡ ನಾವು ವಂದಿಸಿದ್ದೀವಿ. ಚರಣ್ ದಯವಿಟ್ಟು ಬರಬೇಕು.
ಅಲ್ಲ ಅಣ್ಣ, ಬನ್ನಿ ಬನ್ನಿ. ಅವರ ಉಡುಪಿಯವರಿಗೆ ಏನೋ
ಅದೆಲ್ಲ ಬೇಡ. ಅಡಿಗೆ ಚಂದ ಅಡಿಗೆ ಮಾಡಿದ್ದಾರೆ.
ಹಾ, ಅದೌದೌದು ಹೇಳಿ.
ಹಾಲ್ನ ಎಲ್ಲ ಕೆಲಸಗಾರರಿಗೆ, ಹಾಲ್ನ ಎಲ್ಲ ಕೆಲಸಗಾರರಿಗೆ ಅಷ್ಟೇ.
ಅದು ಹೇಳಿದ್ರು. ಹಾ, ಹೇಳಿ. ಇದಕ್ಕೆ ಕಲಾ ದರ್ಶನ.
ಸ್ವಾಮಿ ಕಲಾ.
ಭೋಜನವನ್ನ ನಿಮಗೆ ಅನುಭವಿಸಿದವರಿಗೆ ಗೊತ್ತು ಅದರ ರುಚಿ, ಅದರ ಅದರ ಶಿಸ್ತು, ಅವರು ಮಾಡಿದಂತಹ ಬಿಸಿ ಬಿಸಿ ಅಡುಗೆಯ ಎಲ್ಲ ಆ ಕಾರಣಕರ್ತರಾದ ಅಡುಗೆ ಮಾಡಿದ ಇಡೀ ಆ ಕುಟುಂಬಕ್ಕೆ ವಂದನೆಗಳನ್ನು ಸಲ್ಲಿಸಿ, ಈ ಸಭಾಂಗಣದ ಎಲ್ಲ ಸಿಬ್ಬಂದಿಗಳು, ಇದರ ಮುಖ್ಯಸ್ಥರು, ಆಡಳಿತ ಮಂಡಳಿ ಅವರನ್ನು ಕೂಡ ತುಂಬು ಗೌರವದಿಂದ ನಮಿಸಿ ಈ ಸಮಾರೋಪ ಸಮಾರಂಭ ಮಾತ್ರ ಮುಕ್ತಾಯ ಆಗ್ತಿದೆ.